Hi all, welcome back to Alamya Krishna YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಮೊದಲಿಗೆ ಅಕ್ಕಿ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ. ಫಸ್ಟಿಗೆ ರೈಸಿಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೈಸಿಗೆ ಇಡ್ತಾಯಿದ್ದೀನಿ. ರೈಸಿಗೆ ಇಟ್ಬಿಟ್ಟು ಡಿಟಾಕ್ಸ್ ಡ್ರಿಂಕ್ಸಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಯಾಕೆಂತಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗಬಾರ್ದಲ್ವಾ. ನಾನು ವಿಡಿಯೋ ಎಲ್ಲ ಮಾಡಿ ಆಫೀಸಿಗೆ ಹೋಗೋಷ್ಟ್ರಲ್ಲಿ ನನಗೂ ಲೇಟಾಗೋಗುತ್ತೆ. ಹಾಗಾಗಿ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಹಾಗಲಕಾಯಿದು detox drink ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಹಾಗಲಕಾಯಿ ಮತ್ತು ಎರಡು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಇವಾಗ ಹಾಗಲಕಾಯಿನ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಇರೋ ತಿರುಳೆಲ್ಲ ತೆಗೆದುಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಏಕೆಂತಂದರೆ ರುಬ್ಬಕ್ಕೆ ಬೇಕಲ್ವ, ಹಾಗಾಗಿ ಹಾಗೆ ಹಾಕಿದ್ರೆ ಸರಿಯಾಗಿ ರುಬ್ಬಕ್ಕಾಗಲ್ಲ. ಹಾಗಾಗಿ ಈ ಕಡೆ ವಿಷಲು ಬಂತು ನೋಡಿ, ಅನ್ನನೂ ಆಗೋಯ್ತು. ಹಾಗಾಗಿ ಇವತ್ತು ಅನ್ನನೂ ಬೇಗ ಮಾಡ್ಕೊಂಬಿಟ್ಟೆ. ಹಾಗೆ ಇವಾಗ ಇದು ನೆಲ್ಲಿಕಾಯಿನೂ ಕಟ್ ಮಾಡಿಕೊಂಡು ಹಾಗಲಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ. ಸರಿ, ಇವಾಗ ಹೇಗೆ ಮಾಡೋದು ನೋಡೋಣ. ಫಸ್ಟ್ ಒಂದು ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ಹಾಗಲಕಾಯಿ ಬಂದು ವಿಟ ಹಾಗಲಕಾಯಲ್ಲಿ vitamin A, B, C, E ಇದೆಲ್ಲ ಇರುತ್ತೆ. ಮತ್ತು ಹಾಗೆ ನಮ್ಮ ವೆಯ್ಟ್ ಲಾಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಮಗೆ ಮುಖದಲ್ಲಿ ಮೊಡವೆ ಆಗಿದ್ದರೆ ಕಡಿಮೆ ಆಗುತ್ತೆ. ಮತ್ತು ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಇನ್ನು ನೆಲ್ಲಿಕಾಯಿ ಬಂದು ನಮ್ಮ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು. ಅದು ಬೆಟ್ಟದ ನೆಲ್ಲಿಕಾಯಿ ಅಂತಂದರೆ ಇನ್ನೂ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಚಳಿಗಾಲದಲ್ಲಿ ಇದನ್ನೇನಾದರೂ ನಾವು ಸೇವಿಸ್ತೀವಿ ಅಂತಂದರೆ ನಮಗೆ ಶೀತ, ನೆಗಡಿ, ಜ್ವರ ಇದು ಯಾವುದು ಬರದೇ ಇರೋ ಥರ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಕಣ್ಣಿನ ದೃಷ್ಟಿಗಂತೂ ನೆಲ್ಲಿಕಾಯಿ ತುಂಬಾ ಅಂದರೆ ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು. ಮತ್ತು ನಮ್ಮ ಜೀರ್ಣಕ್ರಿಯೆಯೂ ಸುಧಾರಿಸುತ್ತೆ. ಮತ್ತು ನಮ್ಮ ತಲೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಏಕೆಂದರೆ ಬರೀ ಹಾಗಲಕಾಯಿ ಇದು ನೆಲ್ಲಿಕಾಯಿ ಜ್ಯೂಸ್ ಹಾಗೆ ಕುಡಿಯೋಕ್ಕಾಗಲ್ಲಲ್ಲ, ಹಾಗಾಗಿ ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಟು ಫುಲ್ ಫೈನ್ ಪೇಸ್ಟ್ ಮಾಡಿಬಿಟ್ಟು ಆಮೇಲೆ ನೀವು ಒಂದು ಬೌಲಿಗೋ ಅಥವಾ ಒಂದು ಗ್ಲಾಸಿಗೋ ಏನಕ್ಕಾದರೂ ಫಿಲ್ಟ್ರು ಮಾಡ್ಕೊಳ್ಳಿ. ಇಲ್ಲಿ ನಾನು ಗ್ಲಾಸಿಗೆ ಫಿಲ್ಟ್ರು ಮಾಡ್ಕೊತಾ ಇದ್ದೀನಿ. ಒಂದು ಇದು ನೀವು ಬೇಕಾದ್ರೆ ಡೈರೆಕ್ಟು ನೀವು ಯಾವ ಗ್ಲಾಸಲ್ಲಿ ಕುಡಿತೀರೋ ಆ ಗ್ಲಾಸಿಗೆ ಬೇಕಾದರೆ ಫಿಲ್ಟ್ರು ಮಾಡ್ಕೋಬೋದು. ಏಕೆಂದರೆ ಫಿಲ್ಟ್ರು ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ ಆಗಬಾರ್ದು ಅಂತ ಅಂದ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಹಿಂಗೆ ಬೇರೆ ಗ್ಲಾಸಿಗೆ ಹಾಕ್ಕೊಂಡು ಕುಡಿತೀನಿ. ಇದು ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಗ್ಲಾಸಲ್ಲಿ ತೊಗೋತೀನಿ ಯಾವಾಗಲೂ. ಯಾಕೆಂದರೆ ಒಂಥರ ಕಲರ್ಫುಲ್ಲಾಗಿ ನೋಡ್ತಾಯಿದ್ರೆ ಕುಡಿಯೋಕ್ಕೂ ಮನಸ್ಸಾಗುತ್ತೆ. ಹಾಗಾಗಿ ಈ ಥರ ಮಾಡ್ಕೊತೀನಿ. ಬರೀ ಆ ಥರ ಗ್ಲಾಸಲ್ಲಿ ಕುಡಿಬೇಕು ಅಂತಂದರೆ ನನಗೂ ಸ್ವಲ್ಪ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ. ಇದಂತಂದರೆ ಒಂಥರ ಚೆನ್ನಾಗಿರುತ್ತೆ ಗ್ಲಾಸಲ್ಲಿ ನೋಡೋಕ್ಕೂ ಕಲರ್ ಕಲರಾಗಿ. ಹಾಗಾಗಿ ಈ ಗ್ಲಾಸ್ ತೊಗೋತಾ ಇದ್ದೀನಿ. ಹಾಗೆ ಇವತ್ತು ಸಿಂಪಲಾಗಿ fried rice ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ಅದಕ್ಕೂ ರೆಡಿ ಮಾಡ್ಕೊಂಬಿಡೋಣ ಅಂತ ತೊಗೊಂಡಿದ್ದೀನಿ.
ಇಲ್ಲಿ ನೀಟಾಗಿ ಮೊದಲೇ ಒಂದು ಸರಿ ಎಲ್ಲನೂ ಕಟ್ ಮಾಡಿಕೊಂಡು ಎಲ್ಲ ನೀಟಾಗಿ ನೀಟಾಗಿ ಒಂದು ಬೌಲಲ್ಲಿ ಏನಾದರೂ ಎತ್ತಿಟ್ಕೊಂಬಿಟ್ರೆ ಆವಾಗ ಈಸಿ ಆಗುತ್ತೆ. ನಾವು ಏನಾದರೂ ಒಗ್ಗರಣೆ ಮಾಡಬೇಕಂತಂದ್ರೂ ಅದು ನೀಟಾಗಿ ಒಂದು ಎಲ್ಲ ನೀಟಾಗಿ ಸಿಗುತ್ತೆ. ಹಿಂಗೆ ನಾವು ಆವಾಗ ಕಟ್ ಮಾಡ್ಕೊಂಡು ಅವಾಗ ಹಾಕೋತೀವಿ ಅಂತಂದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಹಾಗಾಗಿ ನಾನು ಎಲ್ಲ ಒಂದು ಸರಿ ನೀಟಾಗಿ ಕಟ್ ಮಾಡಿಕೊಂಡು ಒಂದೊಂದು ಒಂದು ಪ್ಲೇಟಿಗೆ ಇಟ್ಕೊಂಬಿಡ್ತೀನಿ. ಎಲ್ಲ ಒಂದು ಕಡೆಯಿಂದ ನೀಟಾಗಿ ಏನೇನು ಬೇಕೋ ತರಕಾರಿ ಒಂದು ಕಡೆಗೆ, ಮತ್ತು ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಕಡೆಗೆ ಈ ಥರ ಸಪ್ರೇಟ್ ಸಪ್ರೇಟು ಎಲ್ಲ ಕಟ್ ಮಾಡಿ ಇಟ್ಕೊಂಬಿಡ್ತೀನಿ. ಆಮೇಲೆ ಒಂದೇ ಸರಿ ನೀಟಾಗಿ ಒಂದೇ ಸರಿ ಕಂಟಿನ್ಯೂಸ್ ಆಗಿ ಗ್ಯಾಸ್ ಹಚ್ಬಿಟ್ಟು ನೀಟಾಗಿ ಮಾಡಿ ಮುಗಿಸ್ಬಿಡ್ತೀನಿ. ಯಾಕೆಂದರೆ ನನಗೂ ಆಫೀಸಿಗೆ ಟೈಮ್ ಆಗೋಗುತ್ತೆ, ನಾನು ಅಲ್ಲೇ ಕಟ್ ಮಾಡಿ ಅಲ್ಲೇ ಹಾಕ್ಕೊಂಡು ಮಾಡ್ಕೋತೀನಿ ಅಂತಂದರೆ ನನಗೂ ಕ ಇದಾಗೋದು ಕಷ್ಟ ಆಗುತ್ತೆ. ಅದರಲ್ಲಿ ನಾನು ಇವತ್ತು ಕೆಳಗಡೆ ಕುತ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನನಗೂ ಸ್ವಲ್ಪ ಕಾಲು ಏಟಾಗಿ ಇರೋದ್ರಿಂದ ನನಗೆ ಆಕ್ಸಿಡೆಂಟ್ ಆಗಿ ಒಂದು ಸ್ವಲ್ಪ ಮೂಳೆಯದ್ದು ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಈ ಚಳಿ ಟೈಮಲ್ಲಿ ಸ್ವಲ್ಪ ಅದು ನೋವು ಜಾಸ್ತಿ ಬರುತ್ತೆ, ತುಂಬ ಹೊತ್ತು ನಿಲ್ಲಕ್ಕಾಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಹಿಂಗೆ ಕೆಳಗಡೆ ಕುತ್ಕೊಂಡು ಕಟ್ ಮಾಡ್ಕೊತೀನಿ. ಬಟ್ ಪ್ರತಿ ಸರಿ ಹಿಂಗೆ ಮಾಡ್ಕೊಳಕ್ಕೆ ಹೋಗಲ್ಲ, ಒಂದೊಂದು ಸರಿ ಒಂದೊಂದು ಥರ ಇದು ಮಾಡ್ಕೊತೀನಿ. ಅಂದರೆ ಟೈಮ್ ಹೆಂಗೆ ಹೆಂಗಿರುತ್ತೋ ಹಂಗಂಗೆ. ಕೆಲವೊಮ್ಮೆ ಅಡುಗೆ ಮನೆಯಲ್ಲೇ ಕಟ್ ಮಾಡ್ಕೊಂಬಿಡ್ತೀನಿ, ಕೆಲವೊಮ್ಮೆ ಹಿಂಗೆ ಕೆಳಗಡೆ ಕುತ್ಕೊಂಡು ಕಟ್ ಮಾಡ್ಕೊತೀನಿ. ಇವತ್ತು ಆಲ್ಮೋಸ್ಟು ಕಾಲು ಸ್ವಲ್ಪ ಜಾಸ್ತಿನೇ ನೋವಾಗಿತ್ತು, ಹಾಗಾಗಿ ಕೆಳಗಡೆನೇ ಕುತ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ಫಸ್ಟಿಗೆ ಇಲ್ಲಿ ನಾನು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ತೊಳೆಯೋಕೆ ಹಾಕ್ಕೊತಾ ಇದ್ದೀನಿ. ಫಸ್ಟೇ ತೊಳೆದ್ಬಿಟ್ಟು ಕಟ್ ಮಾಡ್ತೀವಿ ಅಂತಂದ್ರೂ ನಂಗೆ ಒಂಥರ ಹಿಂಸೆ ಅನಿಸುತ್ತೆ. ಯಾಕೆ ಅಂತಂದರೆ ಮತ್ತೆ ಅದೆಲ್ಲ ನೀರಾಗಿರುತ್ತೆ, ಮತ್ತು ತಿರ್ಗಾ ಅದು ನೀಟಾಗಿ ಚಾಕು ಎಲ್ಲ ಕಟ್ ಮಾಡ್ತೀವಲ್ಲ, ಸೊ ನನಗೇನು ಅಷ್ಟೊಂದು ಕರೆಕ್ಟಾಗಿ ನೀಟಾಗಿ ಕ್ಲೀನಾಗಿದೆ ಅಂತ ಅನಿಸಲ್ಲ. ಹಂಗಾಗಿ ಒಂದು ಸರಿ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಂದು ಎರಡು ಸರಿ ತೊಳ್ಕೊತೀನಿ. ಹಾಗಾಗಿ ಡೈರೆಕ್ಟ್ ಹಂಗೇನೆ ನಾನು ಕಟ್ ಮಾಡಿಬಿಟ್ಟು ನೀರಿಗೆ ಹಾಕ್ಕೊಂಬಿಡ್ತೀನಿ. ನೀರಿಗೆ ಹಾಕ್ಕೊಂಡು ಆಮೇಲೆ ಪುನಃ ಬೇಕಾದರೆ ನಾವು ನೀಟಾಗಿ ತೊಳ್ಕೊಂಡು ಒಂದು ಎರಡು ಸರಿ ಆಮೇಲೆ ಒಂದು ಬಟ್ಲಿಗೆ ಎತ್ತಿಟ್ಕೊತೀನಿ. ನಾನು ಯಾವಾಗಲೂ ಹಂಗೆ ಮಾಡ್ಕೊತೀನಿ. ಇನ್ನು ಫುಲ್ಲು ಒಗ್ಗರಣೆಗೆ ಏನೇನು ಬೇಕು ತರಕಾರಿ ಅದನ್ನೆಲ್ಲ ಹೆಚ್ಕೊಂಡು ಅದನ್ನು ಒಂದು ಸಪ್ರೇಟಾಗಿ ಎತ್ಕೊತೀನಿ. ಮತ್ತು ಇಲ್ಲಿ ಒಂದು ಪ್ಲೇಟಿಗೆ ವೇಸ್ಟೇಜ್ ಎಲ್ಲ ಒಂದು ಪ್ಲೇಟಿಗೆ ಹಾಕಿರ್ತೀನಿ ನಾನು. ಏಕೆಂದರೆ ಕೆಲವೊಮ್ಮೆ ನಾನು ಕ್ಯಾರೆಟು ಮತ್ತು ಅದು ಗೆಡ್ಡೆಕೋಸೆಲ್ಲ ಇರುತ್ತಲ್ಲ, ಅದ್ರದ್ದು ಸಿಪ್ಪೆ ಎಲ್ಲ ನಾನು ಬಿಸಾಡಲ್ಲ. ಅದ್ರ ಸಿಪ್ಪೆ ಎಲ್ಲ ಒಂದು ಸ್ವಲ್ಪ ಗಿಡಕ್ಕೆ ಹಾಕ್ತೀನಿ. ಯಾಕೆಂದರೆ ಗಿಡಕ್ಕೂ ಪ್ರೋಟೀನ್ ಎಲ್ಲ ಸಿಕ್ಕೋಂಗಾಗುತ್ತೆ. ಹಾಗಾಗಿ ಗಿಡಕ್ಕೆ ಹಾಕೋದ್ರಿಂದ ನಾನು ಯಾವಾಗಲೂ ಸಪ್ರೇಟು ಪ್ಲೇಟಿಗೆ ಅಂತ ಎತ್ತಿಟ್ಕೊತೀನಿ. ಹಾಗಾಗಿ ಇವಾಗಲೂ ಹಂಗೆ ಮಾಡಿಕೊಂಡೆ. ಬಟ್ ಇವತ್ತು ಒಂದೇ ಕ್ಯಾರೆಟ್ ಇದ್ದಿದ್ದರಿಂದ ನಾನು ಅದನ್ನೇನು ಇವತ್ತು ಗಿಡಕ್ಕೇನು ಹಾಕಿಲ್ಲ, ಹಾಗೆ ಸುಮ್ಮನೆ ಮ ಅದನ್ನು ಮಾತ್ರ ತೆಗೆದಿಟ್ಬಿಟ್ಟು ಹಂಗೆ ಹಾಕಿದ್ದೀನಿ ಅಷ್ಟೇ. ಮತ್ತು ಇಲ್ಲಿ ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ನೀಟಾಗಿ ತೊಳ್ಕೊಂಡು ಹಾಕೊಳ್ಳಿ. ಯಾವಾಗ ಮತ್ತು ಯಾರು ತೊಳೆದಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ನಾನು ತೊಳೆದಿದ್ದೆ, ಬಟ್ ಅದು ತೊಳೆಯೋದನ್ನು ತೋರ್ಸೋಕ್ಕಾಗಿಲ್ಲ ಅಷ್ಟೇ, ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಹಾಗಾಗಿ ಅದನ್ನು ಹಂಗೆ ಡೈರೆಕ್ಟ್ ತೋರಿಸಿದ್ದೀನಿ. ಓಕೆ, ಇವಾಗ ಬನ್ನಿ ಅದು ಒಗ್ಗರಣೆ ಎಲ್ಲ ಹಾಕ್ಕೊಳ್ಳೋಬಿಡೋಣ. ಮೊದಲಿಗೆ ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ ನಾನಿಲ್ಲಿ. ಬಾಣಲಿ ಇಟ್ಕೊಂಡು ನೀವು ಅದಕ್ಕೆ ಆಯಿಲು ಅಥವಾ ತುಪ್ಪ ಏನಾದರೂ ಯೂಸ್ ಮಾಡ್ಬೋದು. ಬಟ್ ನಾನು ಒಗ್ಗರಣೆಗೆ ಆಲ್ಮೋಸ್ಟು ಕೆಲವೊಮ್ಮೆ ತುಪ್ಪನೂ ಯೂಸ್ ಮಾಡ್ತೀನಿ, ಎಣ್ಣೆನೂ ಯೂಸ್ ಮಾಡ್ತೀನಿ. ಇವಾಗ ನಾನಿಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೀನಿ. ಇದರಲ್ಲಿ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಕೈ ಆಡ್ತಾಯಿರಿ ಅವಾಗವಾಗ, ಇಲ್ಲಾಂತಂದರೆ ಸೀದೋಗಿಬಿಡುತ್ತೆ. ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ಆಮೇಲೆ ಮತ್ತೆ ಪುನಃ ಕೈ ಆಡ್ತಾಯಿರಿ. ಅದು ಸುಮ್ಮನೆ ಈ ಥರ ನೋಡಿ, ಇವಾಗ ಏನು ಕಲರ್ ಚೇಂಜ್ ಆಗಿದೆಯಲ್ಲ, ಆ ಕಲರ್ ಚೇಂಜ್ ಆದಮೇಲೆ ನೀವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದು ತರಕಾರಿ ಹಾಕ್ಕೊಳ್ಳಿ. ತರಕಾರಿ ಹಾಕಿ ನಾನು ಇವಾಗಲೇ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಏಕೆಂತಂದರೆ ಅದು ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇವಾಗಲೇ ಹಾಕ್ಕೋತಾ ಇದ್ದೀನಿ. ಕೆಲವೊಮ್ಮೆ ಕಲ್ಲುಪ್ಪು ಕರಗಲ್ಲ, ಸೊ ನೀವು ನಿಮಗೆ ಯಾವ್ದು ಕಂಫರ್ಟೇಬಲ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ನನಗೆ ಪುಡಿ ಉಪ್ಪು ಅಷ್ಟೊಂದಾಗಿ ಅಳತೆ ಗೊತ್ತಾಗಲ್ಲ, ಹಾಗಾಗಿ ನಾನಿಲ್ಲಿ ಕಲ್ಲುಪ್ಪೇ ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮಾಡ್ಕೊತೀನಿ. ನನಗೆ ಪುಡಿ ಉಪ್ಪು ಅಳತೆ ಗೊತ್ತಾಗಲ್ಲ ಅನ್ನೋ ಒಂದು ಕಾರಣಕ್ಕಷ್ಟೇ ನಾನು ಯಾವಾಗಲೂ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತಿದ್ದಂಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಏಕೆಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ. ನಾವು ಏನೂ ಇಲ್ಲ ಅಂತ ಅಂದಾಗ ಆರಾಮಾಗಿ ಮಾಡ್ಕೊಬೋದು. ಇದಕ್ಕೆ ಯಾವುದೇ ರೀತಿ ಇರೋ ಸಾಸು ಅಥವಾ ಏನೇನು ಬೇಡ, ಆರಾಮಾಗಿ ಮಾಡ್ಕೋಬೋದು. ಮತ್ತು ಇದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಅರ್ಧ ಕ್ಯಾಪ್ಸಿಕಮ್ ಹಾಕಿದ್ದೀನಿ ನಾನಿಲ್ಲಿ. ಇದನ್ನು ನಾನೇನು ಜಾಸ್ತಿ ರೋಸ್ಟ್ ಮಾಡಲ್ಲ ಇದು ಕ್ಯಾಪ್ಸಿಕಮ್ಮು, ಅದು ಅರ್ಧ ಬೆಂದರೆ ಸಾಕು. ಏಕೆಂದರೆ ಫುಲ್ಲು ಬೆಂದುಬಿಟ್ರೆ ಅಷ್ಟೊಂದು ಇಷ್ಟ ಆಗಲ್ಲ ತಿನ್ನೋದಕ್ಕೆ. ಹಾಗಾಗಿ ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ ಅದನ್ನು. ಅದನ್ನು ಹಾಕ್ಬಿಟ್ಟು ಇವಾಗ ಇಲ್ಲಿ fried rice ಪೌಡರ್ ಹಾಕ್ತಾಯಿದ್ದೀನಿ. ಇದನ್ನು ಮನೇಲೇ ಮಾಡ್ಕೋಬೋದು ಆರಾಮಾಗಿ. ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು fried rice ಪೌಡ್ರು ಅಂತ. ಇದು ಒಂದು ತ್ರೀ ಟೇಬಲ್ ಸ್ಪೂನ್ ಏನೋ ನಾನು ತೊಗೊಂಡಿದ್ದೀನಿ ಅಷ್ಟೇ. fried rice powder ಹಾಕ್ಬಿಟ್ರೆ ಮುಗೀತು, ಮತ್ತು ಇನ್ನೇನು ಹಾಕಲ್ಲ ನಾನು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ತೊಗೊತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಸೋಯಾ ಸಾಸು ಅಥವಾ ಚಿಲ್ಲಿ ಸಾಸು ಬೇರೆ ಇನ್ಯಾವುದೇ ಸಾಸು ನಾನು ಯೂಸ್ ಮಾಡ್ತಿಲ್ಲ.
ಮತ್ತು ಒನ್ ಟೇಬಲ್ ಸ್ಪೂನು ಇಲ್ಲಿ ನಾನು ಜಿ ಆರ್ ಬಿ ತುಪ್ಪ ಹಾಕ್ತಾಯಿದ್ದೀನಿ. ಏಕೆ ಅಂತಂದರೆ ನನಗೆ ಯಾವಾಗಲೂ ತುಪ್ಪ ಕಂಪಲ್ಸರಿ ಇರಲೇಬೇಕು. ಹಾಗಾಗಿ ಇವಾಗ ನೀವು ತುಪ್ಪ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಬಟ್ ನನಗಿಷ್ಟ ಅಂತ ನಾನು ಯಾವಾಗಲೂ ಹಾಕ್ತೀನಿ. ಅದಾದಮೇಲೆ ಒಂದು ಕಪ್ಪು ತಣ್ಣಗಾಗಿರೋದು ರೈಸ್ ತೊಗೊಳ್ಳಿ. ನೀವು ರಾತ್ರಿ ರೈಸಲ್ಲೂ ಮಾಡ್ಕೋಬೋದು. ನಾನಿಲ್ಲಿ ಬಾ ಲಂಚ್ ಬಾಕ್ಸ್ಗೆಲ್ಲ ತೊಗೊಂಡೋಗೋದ್ರಿಂದ ನಾನು ಬಿಸಿ ರೈಸೇ ಮಾಡ್ಕೊಂಡಿದ್ದೀನಿ. ಬಿಸಿ ರೈಸ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಅನ್ನೋವಾಗ ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನಿಲ್ಲಿ ಪೆಪ್ಪರ್ ಪೌಡ್ರು ಟೇಸ್ಟಿಗೂ ಹಾಕ್ತೀನಿ, ಕೆಲವೊಮ್ಮೆ ಅದು ಸ್ವಲ್ಪ ಖಾರ ಬರಲಿ ಅನ್ನೋ ಒಂದು ಕಾರಣಕ್ಕೂ ಹಾಕ್ತೀನಿ. ಬಟ್ ನನಗೆ ಸ್ವಲ್ಪ ಸ್ಪೈಸಿ ಬೇಕಾಗಿರೋದ್ರಿಂದ ನಾನು ಪೆಪ್ಪರ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೀವು ಪೆಪ್ಪರ್ ಹಾಕದೇ ಇದ್ದರೂ ನಡೆಯುತ್ತೆ, ಅದು ಚೆನ್ನಾಗಿರುತ್ತೆ. ಬಟ್ ಹಾಕಿದ್ರೆ ಬೆಟರ್, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಪೆಪ್ಪರ್ ಹಾಕ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀವು ಒಂದು ಐದು ನಿಮಿಷ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ಕ್ಲೋಸ್ ಮಾಡಿ ಇಟ್ಟು ಒಂದು ಐದು ನಿಮಿಷ ಆದಮೇಲೆ ನೀವು ತಿನ್ಬೋದು. ನಾನಿಲ್ಲಿ ಡೈರೆಕ್ಟು ಬಾಕ್ಸಿಗೆ ಹಾಕೊಂಡ್ಬಿಡ್ತೀನಿ ಯಾವಾಗ್ಲೂ. ಏಕೆಂತಂದರೆ ಮತ್ತೆ ನಾನು ಫ್ರೆಶ್ ಅಪ್ ಆಗಿ ಬಾಕ್ಸಿಗೆಲ್ಲ ಹಾಕೋಷ್ಟರಲ್ಲಿ ಟೈಮೇ ಆಗೋಗುತ್ತೆ, ಮತ್ತು ನಂಗೆ ತಿನ್ನೋಕ್ಕೂ ಟೈಮ್ ಇರೋಲ್ಲ. ಹಾಗಾಗಿ ನಾನು ಫಸ್ಟಿಗೆ ಎಲ್ಲ ನೀಟಾಗಿ ಬಾಕ್ಸಿಗೆಲ್ಲ ಹಾಕಿಟ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ನಾನು ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನನಗೂ ಏನಾದರೂ ಟೈಮ್ ಇತ್ತು ಅಂತಂದರೆ ಮನೆಯಲ್ಲೇ ಟಿಫನ್ ಮಾಡ್ಕೊಂಡು ಹೋಗ್ತೀನಿ. ಇನ್ ಕೇಸ್ ಏನಾದರೂ ತುಂಬ ಟೈಮ್ ಆಗೋಗಿದೆ ಅನ್ನುವಾಗ ಬಾಕ್ಸ್ ಎತ್ಕೊಂಡು ಹೋಗ್ಬಿಡ್ತೀನಿ. ಏಕೆಂತಂದರೆ ಮತ್ತೇನಾದರೂ ನಾನು ಪ್ಲೇಟಿಗೆ ಹಾಕೊಂಡು ತಿಂತಾ ಕೂರ್ತೀನಿ ಅಂತಂದರೆ ಕರೆಕ್ಟಾಗಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ಬಾಕ್ಸಿಗೆ ಹಾಕಿಟ್ಬಿಟ್ಟಿರ್ತೀನಿ. ಇನ್ ಕೇಸ್ ಟೈಮ್ ಆಯಿತು ಅಂದರೆ ಅದೇ ಬಾಕ್ಸ್ ಎತ್ಕೊಂಡು ಹೋಗ್ತೀನಿ. ಅಕಸ್ಮಾತ್ ಟೈಮ್ ಇತ್ತು ಅಂತಂದರೆ ಅದೇ ಬಾಕ್ಸಲ್ಲಿ ತಿಂದ್ಬಿಟ್ಟು ಹೋಗ್ತೀನಿ. ಹಂಗೆ ಮಾಡ್ಕೊತೀನಿ. ಕೆಲವೊಮ್ಮೆ ಜಾಸ್ತಿ ಅಂತೂ ಟೈಮೇ ಸಿಗಲ್ಲ, ಎಷ್ಟೊಂದು ಸರಿ ಬಸ್ಸಲ್ಲೇ ತಿನ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಅಂತಂದರೆ ರೆಗ್ಯುಲರಾಗಿ ಆಫೀಸ್ಗೆ ಹೋಗ್ಬಿಟ್ಟು ತಿಂತೀನಿ. ಹಾಗಾಗಿ ನಾನು ಯಾವಾಗಲೂ ಬಾಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇವತ್ತು ಸ್ನ್ಯಾಕ್ಸಿಗಿರಲಿ ಅಂತಂದ್ಬಿಟ್ಟು ಒಂದು ಕ್ಯಾರೆಟು ಮತ್ತು ಆರೆಂಜು ಮತ್ತು ಒಂದು ಬನಾನ ತೊಗೊಂಡಿದ್ದೆ. ಟ್ವೆಲ್ ಓ ಕ್ಲಾಕಿಗೆ ಕಾಫಿಗೆ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ತಿನ್ನೋಕ್ಕಾಗುತ್ತೆ ಅಂತಂದ್ಬಿಟ್ಟು ಫ್ರೂಟೆಲ್ಲ ತೊಗೊಂಡಿದ್ದೀನಿ ಇವತ್ತು. ಏಕೆಂತಂದ್ರೆ ಕೆಲವೊಮ್ಮೆ ಜಾ ಇವಾಗ ವೆಯ್ಟ್ ಲಾಸ್ ಮಾಡ್ತಿರೋದ್ರಿಂದ ಹೊರಗಡೆ ಕಾಫಿ, ಟೀ, ಸ್ನ್ಯಾಕ್ಸು ಏನೂ ತಿನ್ನಲ್ಲ. ಹಾಗಾಗಿ ಇವಾಗ ಫ್ರೂಟ್ಸ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ.
ಫ್ರೂಟ್ನೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಮತ್ತು ನೀರೆಲ್ಲ ಹಿಡ್ಕೊಂಡು ಕೊಂಡು ನನಗೆ ಆಫೀಸಿಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಮತ್ತು ನಾನು ಕೂಡ ಫ್ರೆಶ್ ಅಪ್ ಆದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ನಂದಂತೂ ಇಷ್ಟೇ ಸಿಂಪಲ್ಲು, ಬೇಗ ರೆಡಿಯಾಗಿ ಹೋಗ್ತೀನಿ, ಏನು ತುಂಬ ಟೈಮ್ ತೊಗೊಳ್ಳಲ್ಲ. ರೆಡಿ ಆಗೋಕ್ಕೇನು ನನಗೇನು ತುಂಬ ಜಾಸ್ತಿ ಟೈಮ್ ಬೇಕು ಅನ್ನೋದೇನಿಲ್ಲ, ಬರೀ ಜಸ್ಟ್ ಫೈವ್ ಮಿನಿಟ್ಸಲ್ಲೆಲ್ಲ ರೆಡಿಯಾಗಿ ಹೋಗ್ತೀನಿ. ಯಾಕೆಂದರೆ ನಾನೊಂದು ಕ್ರೀಮು, ಕಾಜಲ್ಲು ಮತ್ತು ಒಂದು ಸಿಂಪಲ್ ಲಿಪ್ ಬಾಮ್ ಅಷ್ಟೇ ಹಾಕೋದು. ಹಾಗಾಗಿ ಇವತ್ತಿನ ಲುಕ್ ಹೀಗಿತ್ತು. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. Thank you.